ನಿಮಗೆ ಯಾಕೆ ದಿನವೆಲ್ಲ ಆಯಾಸವಾಗುತ್ತೆ? ಯಾಕೆ ಮಾಡಬೇಕಾದ ಕೆಲಸಗಳಿಗೆ ಶಕ್ತಿ ಇಲ್ಲ? ರಾತ್ರಿ ನಿದ್ದೆ ಬಂದರೂ ಬೆಳಿಗ್ಗೆ ಇನ್ನೂ ಬೇಸರ? ಎಲ್ಲರೂ ಹೇಳ್ತಾರೆ ಹೆಚ್ಚು ನಿದ್ದೆ ಮಾಡಿ ಅಂತ, ಕಾಫಿ ಕುಡಿ ಅಂತ, ವಿಟಮಿನ್ ಟ್ಯಾಬ್ಲೆಟ್ ತಿನ್ನಿ ಅಂತ. ಕಷ್ಟಪಟ್ಟು ಮಾಡ್ತೀರಾ, ಆದರೆ ಇನ್ನೂ ಸುಸ್ತು, ಇನ್ನೂ ಆಯಾಸ, ಇನ್ನೂ ದಣಿವು. ಆದರೆ ಎಲ್ಲರೂ ತಪ್ಪು ಜಾಗದಲ್ಲಿ ಹುಡುಕ್ತಿದ್ದಾರೆ. ನಿಜವಾದ ಸಮಸ್ಯೆ ಬೇರೆ ಜಾಗದಲ್ಲಿ ಇದೆ. ನಿಮ್ಮ ಶಕ್ತಿ ಕದಿಯುತ್ತಿರೋದು ನಿಮ್ಮ ಮನಸ್ಸಿನಲ್ಲಿ ಪ್ರತಿದಿನ ನಡೆಯುತ್ತಿರೋ ಅಂತ್ಯವಿಲ್ಲದ ಯೋಚನೆಗಳು, ಚಿಂತೆಗಳು. ನಿಮ್ಮ ಮೆದುಳು ಯಾವಾಗಲೂ ಆನ್ ಮೋಡ್ ಅಲ್ಲಿ ಇದೆ. ಮೊದಲನೆಯದಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಫೋನ್ ಮುಟ್ಟಬೇಡಿ. ಕನಿಷ್ಠ ಒಂದು ಗಂಟೆ ತನಕ ಯಾವುದೇ ಸ್ಕ್ರೀನ್ ನೋಡಬೇಡಿ. ಎರಡನೆಯದಾಗಿ ದಿನದಲ್ಲಿ ಕನಿಷ್ಠ ಹತ್ತು ನಿಮಿಷ ಮೌನವಾಗಿ ಕುಳಿತುಕೊಳ್ಳಿ. ಯಾವುದೇ ಯೋಚನೆ ಮಾಡಬೇಡಿ. ಮೂರನೆಯದಾಗಿ ರಾತ್ರಿ ಮಲಗುವ ಮೊದಲು ಎಲ್ಲ ಸಮಸ್ಯೆಗಳನ್ನು ಕಾಗದದಲ್ಲಿ ಬರೆದು ಇಡಿ. ನಾಲ್ಕನೆಯದಾಗಿ ಇಡೀ ದಿನ ಆಳವಾಗಿ ಉಸಿರಾಡಿ. ನೋಡಿ, ನಿಮ್ಮ ಫೋನ್ ಒಂದು ಶಕ್ತಿ ಹೀರುವ ರಾಕ್ಷಸ ಅಂತೆ. ಎಷ್ಟು ಸಮಯ ಸ್ಕ್ರೀನ್ನಲ್ಲಿ ಇರ್ತೀರೋ ಅಷ್ಟು ನಿಮ್ಮ ಮೆದುಳು ಇನ್ಫಾರ್ಮೇಷನ್ ಪ್ರೊಸೆಸ್ ಮಾಡಲು ಓವರ್ಟೈಮ್ ಮಾಡ್ತಾ ಇರುತ್ತೆ. ಮೆದುಳು ದಣಿದರೆ ದೇಹವೂ ದಣಿಯುತ್ತೆ. ಇದು ಸೈನ್ಸ್. ಇದು ಸತ್ಯ. ಅದಕ್ಕೆ ನಿಮಗೆ ಯಾವಾಗಲೂ ಸುಸ್ತು. ಇದೆಲ್ಲವನ್ನೂ ಬದಲಾಯಿಸುವ ಶಕ್ತಿ ನಿಮ್ಮ ಕೈಯಲ್ಲಿಯೇ ಇದೆ. ನಿಮ್ಮ ಮನಸ್ಸನ್ನು ಕಂಟ್ರೋಲ್ ಮಾಡುವ ಶಕ್ತಿ ನಿಮ್ಮದೇ. ಇಂದಿನಿಂದಲೇ ಶುರು ಮಾಡಿ. ಇದೇ ಕ್ಷಣದಿಂದ. ನಾಳೆ ಅಲ್ಲ, ಇಂದು. ಈಗ.